ಮತ್ತು ನೀವು ಚೇಂಜ್ಗೆ ರೆಡಿ ಇದ್ದೀರಾ. ಫಸ್ಟ್ ನಾನು ಇದನ್ನ ಕ್ಲಿಯರ್ ಮಾಡ್ಬಿಡ್ತೀನಿ. ಒಂಟಿತನ ನಿಮಗೊಂದೇ ಕಾಡಲ್ಲ. ಒಂಟಿತನ ಅನ್ನೋದು ತುಂಬಾ ಜನರಿಗೆ ಕಾಡುತ್ತೆ. ಆದ್ರೆ ಅದನ್ನ ಎಲ್ರೂ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದಾರೆ. ನೀವು ಇಲ್ಲಿ ಇದನ್ನ ನೋಡ್ತಿರೋದೇ ಒಂದು ಪವರ್ಫುಲ್ ಸ್ಟೆಪ್. ಬೇರೆಯವರಿಂದ, ತಮ್ಮಿಂದಾನೆ, ಮತ್ತೆ ಜೀವನ ಕಂಪ್ಲೀಟ್ ಅನ್ಸೋ ಹಾಗೆ ಮಾಡೋ ಖುಷಿಯಿಂದ ಡಿಸ್ಕನೆಕ್ಟೆಡ್ ಫೀಲ್ ಆಗ್ತಿರೋರಿಗೋಸ್ಕರನೇ ಈ ಕೋರ್ಸ್ ಇದೆ. ರೂಮ್ ತುಂಬಾ ಜನರಿದ್ದು ನಿಮಗೆ ಒಂಟಿ ಅನಿಸ್ತಾ ಇದ್ರೆ, ಅಥವಾ ಸೈಲೆಂಟ್ ಆಗಿ ಜೀವನ ಮಾಡ್ತಾ ಜಗತ್ತಿನ ಜೊತೆ ಮತ್ತೆ ರೀಕನೆಕ್ಟ್ ಆಗೋದು ಹೇಗೆ ಅಂತ ನೀವು ಯೋಚಿಸ್ತಾ ಇದ್ರೆ, ಈ ಜರ್ನಿ ನಿಮಗಾಗಿ. ಈ ಕೋರ್ಸ್ ನಿಮಗೆ ಏನು ನೀಡುತ್ತದೆ? ಮುಂದಿನ ಎಪಿಸೋಡ್ಗಳಲ್ಲಿ ನಾವು ಒಂಟಿತನವನ್ನ ಅರ್ಥ ಮಾಡಿಕೊಂಡು, ಫೇಸ್ ಮಾಡಿ ಮತ್ತು ಅದರಿಂದ ಹೀಲ್ ಆಗೋಕೆ ಬೇಕಾಗೋದನ್ನೆಲ್ಲ ತಿಳ್ಕೊಳ್ತೀವಿ. ನೀವಿಲ್ಲಿ ಒಂಟಿತನ ಅಂದ್ರೆ ಏನು ಮತ್ತೆ ಅದರಿಂದ ಹೇಗೆ ಬಾಡಿ, ಮೈಂಡ್ ಮತ್ತೆ ಸಂಬಂಧಗಳಿಗೆ ಅಫೆಕ್ಟ್ ಆಗುತ್ತೆ, ಒಂಟಿತನದ ಗುಪ್ತ ರೂಪಗಳನ್ನ ನೀವು ಅನುಭವಿಸ್ತಾ ಇದ್ದೀರಾ ಅಂತ ಗೊತ್ತಿಲ್ಲದೆ ಇದ್ದಾಗ ಗುರುತಿಸೋದು ಹೇಗೆ, ಮೂಲಗಳು, ಚಿಕ್ಕ ವಯಸ್ಸಿನಲ್ಲಿದ್ದಾಗಿನ ಪ್ಯಾಟರ್ನ್ಸ್ ಮತ್ತೆ ಸಾಮಾಜಿಕ ಒತ್ತಡಗಳು, ಒಂಟಿತನದಿಂದ ಬ್ರೈನ್ ಹೇಗೆ ಬದಲಾಗುತ್ತೆ ಮತ್ತು ಅದನ್ನ ಉಲ್ಟಾ ಮಾಡೋದು ಹೇಗೆ, ಒಂಟಿತನ ಮತ್ತು ಏಕಾಂತತೆಯ ಮಧ್ಯದ ವ್ಯತ್ಯಾಸಗಳು ಮತ್ತು ಶಾಂತ ಸಮಯದಿಂದ ಹೀಲ್.